Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನನಗೆ ಗೊತ್ತು ನನ್ನ ಮದುವೆ ವ್ಲಾಗಿಗೆ ಎಲ್ಲರೂ ತುಂಬ ಜನ ವೆಯ್ಟ್ ಮಾಡ್ತಿದ್ದೀರಾ ಅಂತ. But I am very very sorry, ತುಂಬ ಲೇಟಾಗಿ ವ್ಲಾಗ್ಗಳು ಬರ್ತಿದೆ. Because ನಾನು ಇವಾಗ ವರ್ಕ್ ಸ್ಟಾರ್ಟ್ ಆಗಾಯಿತು. ನಾನು ಈ ಕಡೆ ವೀಡಿಯೋ ಮತ್ತು ಮನೆ, ಇವಾಗ ವ್ಲಾಗ್ ಇದೆಲ್ಲದಕ್ಕೂ ಸ್ವಲ್ಪ ನನಗೆ ಇವಾಗ ಸ್ಟಾರ್ಟಿಂಗಲ್ಲಿ ಮ್ಯಾನೇಜ್ ಮಾಡೋಕ್ಕೆ ಕಷ್ಟ ಆಗ್ತಿದೆ. ಹಾಗಾಗಿ ಎಡಿಟಿಂಗ್ ಲೇಟ್ ಆಗ್ತಿದೆ. But I am very sorry. ಆದಷ್ಟು ಬೇಗ ನಾನು ನನ್ನ ಮದುವೆ ವ್ಲಾಗ್ನ ಶೇರ್ ಮಾಡ್ತೀನಿ. ಸೊ ಪ್ರೀವಿಯಸ್ ವ್ಲಾಗು ನಾನು ಮೊದಲನೇ ಅರಿಶಿಣ ಅಂತ ವ್ಲಾಗ್ ಹಾಕಿದ್ದೆ. ಅದು ಅತ್ತೆ ಮನೆಯಲ್ಲಿ ಫಸ್ಟ್ ಅರಿಶಿಣ ಹಚ್ಚಿದ್ದು. ಸೊ ಈ ವ್ಲಾಗಲ್ಲೆಲ್ಲ ನನ್ನ ಮೆಹಂದಿ ಮತ್ತು ಅರಿಶಿಣ ಶಾಸ್ತ್ರದ ವ್ಲಾಗ್ ಆಗಿರುತ್ತೆ. ಸೊ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಗೊತ್ತಲ್ಲ, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸೊ ಫಸ್ಟು ಮೆಹಂದಿಯಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ಅಷ್ಟರಲ್ಲಿ ಅಕ್ಕ ಎಲ್ಲರೂ ಬಂದಿದ್ದರು. ನಾನು ಮೆಹಂದಿ ಅಂದರೆ ನಮ್ಮೂರವರೇ ಇವರು, ಬಟ್ ತರೀಕೆರೆಯಲ್ಲಿದ್ದಾರೆ. ಇವರನ್ನ ಕರೆಸಿದ್ದೆ ನಾನು, <clears throat> ಅಂದರೆ ಎಲ್ಲರೂ ಮೆಹಂದಿ ಬಿಡಿಸ್ಕೊಂಡ್ಲಿ ಅಂತ. ಸೊ ಎಲ್ಲರೂ ಪ್ರತಿಯೊಬ್ಬರು ಮೆಹಂದಿ ಬಿಡಿಸ್ಕೊಂಡ್ರು. ತುಂಬ ತುಂಬ ಚೆನ್ನಾಗಿತ್ತು.
ಅವಾಗ್ಲಿಂದ ಕರಿತಾ ಇದ್ದೀನಿ, ಎಲ್ಲೋಗಿದ್ಯಾ?
ನಿನ್ ಮದುವೆ ಮಾಂಸ ಕರ್ಕೊಂಬರಕ್ ಹೋಗಿದ್ದೆ.
ಅದು ಮೈಸೂರು ಪಾರಿವಾಳಕ್ಕೆ ಅಕ್ಕಿ.
ಆಶಾ, ಅನ್ನು ನೀನು. ಕ್ಲಿಕ್ ಮಾಡ್ ಆಯ್ತಮ್ಮ. ಫಸ್ಟ್ ಟೈಮ್ ಅನ್ಸುತ್ತೆ. ಎಷ್ಟು ವರ್ಷ ಆದ್ಮೇಲೆ ಬಿಡ್ಸ್ಕೊಂತಿರೋದು?
ಅಯ್ಯೋ, ಎಷ್ಟು ವರ್ಷ.
ಎಲ್ಲಿದೆ ಈಗ ನೀನು? ಪ್ರೆಸೆಂಟ್ ಎಲ್ಲಿದೆಯಾ?
ಆರ್ಡರ್.
ಬಾರಲ್ಲ, ನಮ್ಮ ಅವಶ್ಯಕತೆ ಇದ್ದಾಗ ಬೇಕು ಕಣ. ಯಾಕೆ ಇಷ್ಟ ಅನ್ಸ್ಕೊಂತಿದೀಯಾ? ಸರಿ, ಬೇಗ ಬಾ ಇಲ್ಲಿ. ಕಾಣಿಸ್ತಾ ಇಲ್ಲ.
ಹಾಕ್ತೀನಿ ಇದನ್ನ.
ನೀವೇದನ್ ನೀವೇದನ್ ಕರಿಮಣಿ.
ಇಲ್ಲೋ ನಾಯಿ ಓಡ್ ಬರ್ತೈತೆ.
ಸೊ ಫ್ರೆಂಡ್ಸ್, ಆ್ಯಕ್ಚುಲಿ ಇದು ನನಗೆ ನಾಲ್ಕನೇ ಅರಿಶಿಣ ನೀರು ಹಾಕ್ತಾ ಇದ್ದಿದ್ದು. ಇನ್ನೆರಡು ಶಿಲ್ಪ ಮನೇಲಿ ಒಂದು, ಇನ್ನೊಂದು ನಮ್ಮ ಪಕ್ಕದ ಮನೆಯಲ್ಲಿ ಸುನೀತಾ ಆಂಟಿ ಅಂತ ಇದ್ದಾರೆ, ಅವ್ರ ಮನೇಲೂ ಹಾಕಿದ್ರು. ಬಟ್ ವೀಡಿಯೋ ಮಾಡೋಕ್ಕೆ ಯಾರೂ ಇರಲಿಲ್ಲ, ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಇದು ನನಗೆ ನಾಲ್ಕನೇ ಅರಿಶಿಣ ನೀರು ಹಾಕ್ತಿದ್ದಿದ್ದು. ಲಾಸ್ಟು ನಮ್ಮ ಮನೆದು. ಸೊ ನಾನು ನಮ್ಮ ಕಡೆ ಹೇಳಿದ್ದೆ ನಾನು, ಅಂದರೆ ಎಲ್ಲರ ಮನೇಲೂ ಒಂದೊಂದು ದಿನ ಕರೆದ್ಬಿಟ್ಟು ಅರಿಶಿಣ ನೀರು ಹಾಕ್ತಾರೆ ಅಂತ ಅಂದ್ಬಿಟ್ಟು. ಸೊ ಅದೇ ಮಮ್ಮಿ ಮನೆದೊಂದು ಮಿಸ್ ಆಗಿತ್ತು, ಮಮ್ಮಿ ಇಲ್ದಲೇ ಇರೋ ಕಾರಣ. ಹಾಗಾಗಿ ಅವ್ರದ್ದಕ್ಕೆ ರಿಪ್ಲೇಸ್ ಆಗಿ ಪಕ್ಕದ ಮನೆ ಸುನೀತಾ ಆಂಟಿ ಅಂತ ಇದ್ದರು, ಅವರು ರಿಲೇಷನ್ನು ಆಗಬೇಕು ನಮಗೆ. ಸೊ ಅವರು ನನಗೆ ಅರಿಶಿಣ ನೀರು ಹಾಕಿದ್ರು. ಹಾಗಾಗಿ 5 ನೀರು ನಮ್ಮ ಮನೆದು ಸೇರಿ ಕರೆಕ್ಟ್ ಆಯಿತು. ಸೊ ಈ ಅಷ್ಟರಲ್ಲಿ ಎಲ್ಲ ಬಂದಿದ್ದರು. ಇದು ಫ್ರೈಡೇ ಆಗಿದ್ದು, ಹಾಗಾಗಿ ಎಲ್ಲರೂ ಸೇರ್ಕೊಂಡಿದ್ರು, ಎಲ್ಲ ಆಲ್ಮೋಸ್ಟ್ ರಿಲೇಷನ್ಸ್ಗಳೆಲ್ಲರೂ ಬಂದಿದ್ದರು. ಹಾಗಾಗಿ ಇನ್ನೂ ಸ್ವಲ್ಪ ಜಾಯ್ಫುಲ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಇವರೆಲ್ಲ ನನಗೆ ಈಗ ಬರ್ಡೇ ಮಾಡಿದಾಗೆಲ್ಲ ಹೊಡಿಯಲ್ವ, ಆ ಥರ ಎಲ್ಲ ಅಕ್ಕಿ ಕಾಳು ಹಾಕ್ಬಿಟ್ಟು ಹೊಡೆದು ಅಯ್ಯೋ ರಾಮಾಯಣ ಮಾಡಿಬಿಟ್ಟಿದ್ರು. ಸೊ ಸಖತ್ ಎಂಜಾಯ್ ಮಾಡಿದ್ವಿ. ಆ್ಯಕ್ಚುಲಿ ಎಂಜಾಯ್ ಮಾಡಿದ ದಿನ ಅಂದರೆ ಇದೆ. ಇನ್ನು ಸ್ಯಾಟರ್ಡೆ ಅಂದರೆ ಹೊರಡೋದು, ಅರ್ಶಿನ ಶಾಸ್ತ್ರ, ದೇವ್ರ ಕಾರ್ಯ, ಅದು ಇದು ಅಂತ ತುಂಬ ಇತ್ತು. ಹಾಗಾಗಿ ಫ್ರೈಡೇನೇ ಎಲ್ಲರೂ ಎಂಜಾಯ್ ಮಾಡಿದ್ದು. ನಾನು ಮಲಗಿದ್ದಂತೂ 3:30 ಆಗಿತ್ತು ಅನಿಸುತ್ತೆ. ನಾನು ಅಂದರೆ ನಾನು ಲಾಸ್ಟ್ ಮೆಹಂದಿ ಬಿಡಿಸ್ಕೊಂಡೆ, ಅಷ್ಟರಲ್ಲಿ ಎಲ್ಲರೂ ಮೆಹಂದಿ ಬಿಡಿಸ್ಕೊಂಡಾಗಿತ್ತು. ನಾನು ಮೀನ್ಸ್ ಇವೆಲ್ಲ ಇರುತ್ತಲ್ಲ ಅರ್ಶಿನ ಶಾಸ್ತ್ರ ಎಲ್ಲದನ್ನು ಮುಗಿಸ್ಕೊಂಡು ಮೆಹಂದಿ ಬಿಡಿಸೋಣ ಅಂತ ನಾನು ಲಾಸ್ಟ್ ಬಿಡಿಸ್ಕೊಂಡೆ. ಆ್ಯಕ್ಚುಲಿ ನಾನು ವಾಯ್ಸ್ ಓವರ್ಗೂ ಒರ್ಜಿನಲ್ ವಾಯ್ಸ್ ಹಾಕೋಣ ಅಂದರೆ ಬ್ಯಾಕ್ಗ್ರೌಂಡಲ್ಲಿ ಟಿವಿದು ಸೌಂಡು, ಸೊ TV ಸೌಂಡೆಲ್ಲ ಇದ್ದರೆ ಕಾಪಿರೈಟ್ ಇಶ್ಯೂ ಆಗುತ್ತೆ. ಹಾಗಾಗಿ ನಾನು ಒರ್ಜಿನಲ್ ಸೌಂಡ್ ಹಾಕೋಕ್ಕಾಗಲ್ಲ. ಹಾಗಾಗಿ ಮ್ಯೂಟ್ ಮಾಡಿನೇ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ.
ಸೊ ಅರಿಶಿನ ನೀರಿಂದು ಶಾಸ್ತ್ರ ಆಗಿದ ತಕ್ಷಣವೇ ನೆಕ್ಸ್ಟ್ ನಾನು ಮೆಹಂದಿಗೆ ಬಂದೆ. ಸೊ ಸ್ಟಾರ್ಟಿಂಗಲ್ಲಿ ಸಖತ್ತಾಗಿ ಮೆಹಂದಿ ಬಂತು. ಆಮೇಲೆ ಆಮೇಲೆ ಈ ಡ್ಯಾನ್ಸು ಅದು ಇದು ಅಂತ ಎಲ್ಲ ಸ್ಟಾರ್ಟ್ ಆಗಿ ನನ್ನ ಮೆಹಂದಿ ಒಂದು ಗತಿ ಆಯಿತು, ಎಲ್ಲ ಹೋಯಿತು. ಆ್ಯಂಡ್ ಗೊತ್ತಿಲ್ಲ, ನನ್ನ ಬಾಡಿ ಮತ್ತು ಎಕ್ಸಸ್ ಆಫ್ ಹೀಟ್ ಎಲ್ಲ ಕಮ್ಮಿ ಅನಿಸುತ್ತೆ, ಹಾಗಾಗಿ ನನಗೆ ಜಾಸ್ತಿ ಅದು ಬ್ಲ್ಯಾಕ್ ಆಗಿ ಬರಲಿಲ್ಲ ಮೆಹಂದಿ. ಬಟ್ ಓಕೆ, ಕಾಣಿಸ್ತಾ ಇತ್ತು. ಬಟ್ ಅಷ್ಟೊಂದು ಡಾರ್ಕ್ ಆಗಿ ನನಗೆ ಮೆಹಂದಿ ಇಳಿಸ್ಲಿಲ್ಲ. ಸೊ ನಾನು ಮೆಹಂದಿ ಹಾಕ್ಸ್ಕೊತಿದ್ದೆ ಒಂದು ಕಡೆಯಿಂದ, ನಮ್ಮ ಬಾಯ್ಸ್ ಎಲ್ಲರೂ ಡ್ಯಾನ್ಸ್ಗಳು ಸ್ಟಾರ್ಟ್ ಮಾಡಿದ್ರು. ಆ್ಯಕ್ಚುಲಿ ಒಂದು ರೌಂಡ್ ಡ್ಯಾನ್ಸ್ ನಾನು ಮಾಡಿದ್ದೆ, ಬಟ್ ಅದು ಯಾರೂ ರೆಕಾರ್ಡ್ ಮಾಡಿಲ್ಲ. ನಾನು ಮುಗಿಸ್ಕೊಂಡು ಬಂದು ಊಟ ಮಾಡಿಕೊಂಡು ಲಾಸ್ಟ್ ನಾವು ಮೆಹಂದಿ ಹಾಕ್ಸ್ಕೊಂಡಿದ್ದು. ಸೊ ಆಫ್ಟರ್ ಲಾಂಗ್ ಟೈಮ್ ಎಲ್ಲರೂ ಖುಷಿಯಾಗಿದ್ದರು. ಗೊತ್ತು ನಿಮಗೆ ಎಲ್ಲ ಏನೇನಾಗಿತ್ತು ಎಲ್ಲ ಹೇಗೆ ಅಂತ. ಹಾಗಂತ ಯಾವಾಗಲೂ ಅಳ್ತಾನೇ ಇರಬೇಕು, ಬೇಜಾರಲ್ಲಿ ಇರಬೇಕು ಅಂತ ಏನು ರೂಲ್ಸ್ ಇಲ್ಲ. ಏನಾದರೂ ಒಂದು ಸ್ವಲ್ಪ ಅದನ್ನು ಮರೆಸೋಕ್ಕೆ ನಾವು ಟ್ರೈ ಮಾಡ್ತಿರ್ತೀವಿ. ಅಕ್ಕ ಅಂತೂ ತುಂಬ ಬೇಜಾರಲ್ಲಿದ್ಲು. ಆ್ಯಕ್ಚುಲಿ ಬರೋದೇ ಇಲ್ಲ, ನಾನು ಮದುವೆಗೆ ಡೈರೆಕ್ಟಾಗಿ ಬರ್ತೀನಿ ಅಂತ. ನಾನು ಇಲ್ಲ, ನಾನು ಬರೋದಿಲ್ಲ, ಹಾಗೆ ಹಿಂಗೆ ಅಂತ ಅವಳ ಹತ್ರ ಎಲ್ಲ ಜಗಳ ಮಾಡಿಕೊಂಡು, ಆಮೇಲೆ ಅವಳಿಗೂ ಸ್ವಲ್ಪ ಚೇಂಜಸ್ ಇರುತ್ತೆ ಅಕ್ಕಗೂ. ಇಲ್ಲಿಗೆ ಬಂದರೆ ಎಲ್ಲರ ಜೊತೆ ಸೇರಿದ್ರೆ, ಇಲ್ಲ ಅಲ್ಲೋದ್ರೆ ಲೋನ್ಲಿನೆಸ್ ಆಗಿ ಅವಳಿಗೆ ತುಂಬ ಮಮ್ಮಿದು ನೆನಪು ಕಾಡುತ್ತೆ ಅಂತ ಅಂದ್ಬಿಟ್ಟು ನಾವು ಕರೆಸಿದ್ವಿ. ಬಟ್ ನಾವೆಲ್ಲರೂ ಮೇನ್ ಫೋಕಸ್ಸು ಅಕ್ಕ ಖುಷಿಯಾಗಿರಬೇಕು ಅಂತಲೇ ಎಲ್ಲ ಚೆನ್ನಾಗಿ ಅಕ್ಕನ ಜೊತೆನೇ ಎಲ್ಲರೂ ಇದ್ದರು. ಸೊ ಎಲ್ಲ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಸ್ಯಾಟರ್ಡೆ ಅಂದರೆ ಫ್ರೈಡೇ ಮಾತ್ರ. ಸೊ ವಾಯ್ಸ್ ಓವರ್ ಕೊಡೋಣ ಅಂದರೆ ಒರಿಜಿನಲ್ ಸಾಂಗ್ ಹಾಕೋಣ ಅಂದರೆ ಗೊತ್ತು ಕಾಪಿರೈಟ್ ಇಶ್ಯೂ ಅಂತ, ಹಾಗಾಗಿ ಮ್ಯೂಟ್ ಮಾಡಿದ್ದೀನಿ. ಇಲ್ಲಾಂದರೆ ಇನ್ನೂ ಸಖತ್ತಾಗಿರೋದು. ಎಲ್ಲರೂ ಡ್ಯಾನ್ಸ್ ಆಡಿದ್ರು, ಅಪ್ಪ ಅಮ್ಮ ಬಿಟ್ಟು ಇನ್ನು ಮಿಕ್ಕಿದವ್ರು ಯಾರ್ಯಾರಿದ್ರು ಎಲ್ಲರೂ ಡ್ಯಾನ್ಸ್ ಆಡಿದ್ರು. ಸಖತ್ ಅಂದರೆ ಸಖತ್ ಎಂಜಾಯ್ ಮಾಡಿದ್ರು, ತುಂಬ ಖುಷಿ ಆಯಿತು. ಆಮೇಲೆ ನಂದು ಅಷ್ಟರಲ್ಲಿ ಮೆಹಂದಿ ಮುಗೀತು. ಸೊ ಅದೇ ಹೇಳಿದ್ನಲ್ಲ, ಮಧ್ಯ ಮಧ್ಯೆ ಎಲ್ಲ ಹೋಗ್ಬಿಟ್ಟಿದೆ. ಅದೇನು ಅಂದರೆ ಅದೆರಡನೇ ಸರಿ ಸಕ್ಕರೆ ನೀರು ಹಾಕೋಬೇಕಂದ್ಬಿಟ್ಟು ಹಂಗಾಗಿದ್ದು. ಬಟ್ ಚೆನ್ನಾಗಿ ಬಂತು ಮೆಹಂದಿ. ನನಗಂತೂ ಯಾವಾಗ ಮುಗಿದ್ರೆ ಸಾಕಪ್ಪ ಅನ್ಸಂಗೆ ಆಗ್ಬಿಟ್ಟಿತ್ತು ಅಷ್ಟು. ಸೊ ಫ್ರೆಂಡ್ಸ್, ಆಲ್ಮೋಸ್ಟ್ ಇವಾಗ 4 o'clock ಆಯ್ತಾ ಬಂತು. ಡ್ಯಾನ್ಸು ಗೀನ್ಸು ಅಂತ ಮಜಾ ಮಾಡ್ತಾ ಇಷ್ಟೊತ್ತಾಯಿತು ಮುಗಿಸೋದು. ಇದು ನನ್ನ ಮೆಹಂದಿ. ಸಪ್ರೇಟಾಗಿ ಏನೂ ಫಂಕ್ಷನ್ಸ್ ಏನೂ ಮಾಡಲಿಲ್ಲ, ಬಟ್ ಸಖತ್ ಎಂಜಾಯ್ ಮಾಡಿದ್ವಿ ಎಲ್ಲರೂ. ಇವಾಗೆಲ್ಲ ಮಲ್ಕೊಂಡಾಗಿದೆ. ನಾನು, ಭುವನ್, ನಮ್ಮ ಅಣ್ಣ ಡೆಕೋರೇಷನ್ ಮಾಡ್ತಾ ಇದ್ದಾನೆ. ಸೊ ಇಷ್ಟು ಜನ ಇವಾಗ ಎದ್ದಿದ್ದೀವಿ, ಮುಗೀತು. ಇದು ನನ್ನ ಮೆಹಂದಿ ಡಿಸೈನ್.
ಲೈಟ್ ಆಫ್ ಮಾಡಲ್ವಾ?
ವಾ, ಕಳ್ಕೊಂಡಿಲ್ಲ. ನಾನು ಮೆಹಂದಿ ಹಾಕೊಂಡಿದ್ದು, ಎಣ್ಣೆ ಹಾಕೊಂಡಿದ್ದು. ಸಾವಿನ ಕುಣಿಸಾಗ ಕಾಲು ಕಾಲು ಕೈ ಕೈ ತೊಳಿತಾ ಕೂತಿದ್ದೆ. ನೋಡಲ್ಲೆಲ್ಲ ನಾನೇ ತೊಳೆದಿರೋದು. ಎಣ್ಣೆನೂ ಸಹ ಕಾಲಿಗೆ ನಾನೇ ಹಚ್ಚಿರೋದು. ಹೇಳ ನಿಮ್ಮ ಅಕ್ಕ, ಅಕ್ಕ, ಇಲ್ಲಿ ನೋಡಿ, ಐದು ಆರು ಸ್ಟಿಕ್ಕರ್ ತಂದೋಳೆ, ಕಲರ್ ಕಲರ್.
ಸೊ ಫ್ರೆಂಡ್ಸ್, ಹಾಂ, ಎಲ್ಲ ಡೆಕೋರೇಷನು ರೆಡಿ ಆಯಿತು. ಅದ್ರ ಬಗ್ಗೆ ಹೇಳೋಕ್ಕಿಂತ ಮುಂಚೆ ನಾನು ಮೆಹಂದಿಗೆ ಒಂದು ಸೆಟ್ ಆರ್ಡರ್ ಮಾಡಿದ್ದೆ. ಅದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡಿಬಿಟ್ಟು. ಸೊ ಅದು Lavish petal ಅಂತ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಸೊ ನನಗೆ ಎಲ್ಲದಕ್ಕಿಂತ ಫಸ್ಟ್ ಅವರು ನೋಟ್ ಕೊಟ್ಟಿದ್ದರು. ಅದಂತೂ ಸಕ್ಕತ್ತಂದರೆ ಸಖತ್ ಇಷ್ಟ ಆಯಿತು. ಆ ಥರ ವಿಶ್ ಮಾಡಿ ಒಂದು ಗ್ರೀಟಿಂಗ್ ಅವ್ರು ನೋಟ್ ಕೊಟ್ಟಿದ್ದು. ಆ್ಯಂಡ್ ಪ್ರಾಡಕ್ಟು ಅಷ್ಟೇ, ತುಂಬ ಚೆನ್ನಾಗಿದೆ. ನಾರ್ಮಲ್ ಒಂದು ಟ್ಯಾಗ್ ಆರ್ ಬೆಂಡ್ ಥರ ಬರುತ್ತಲ್ಲ, ಅದರಲ್ಲಿ ಮಾಡಿರೋದಲ್ಲ, ತುಂಬ ಕಸ್ಟಮೈಸ್ಡ್ ಪ್ರಾಡಕ್ಟ್ ಅಲ್ವಾ ಇವ್ರ ಹತ್ರ ಇರೋದು. ಸೊ ಎಲ್ಲ ಒಂಥರ ಆ ಪರ್ಲಿಂದು ಆ ಸೆಟ್ಟು ಸರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾನು ಇದೇ ಕಲರ್ ಬೇಕು ಅಂತಲೇ ನಾನು ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಫೋಟೋಸ್ಗಳೆಲ್ಲ ನೋಡಿದ್ದೆ. ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಬಟ್ ಇದು ತುಂಬ ನನಗೆ ಅಟ್ರಾಕ್ಟ್ ಆಯಿತು. ಹಾಗಾಗಿ ನಾನು ಇದನ್ನು ಬುಕ್ ಮಾಡಿದ್ದೆ. ಆ್ಯಂಡ್ ಪ್ಯಾಕಿಂಗು ಅಷ್ಟೇ ಆ್ಯಂಡ್ ಟೈಮು ಅಷ್ಟೇ, ತುಂಬ ಬೇಗ ರೀಚ್ ಆಯಿತು ನನಗೆ, ಬೇಗ ಪ್ರಾಡಕ್ಟ್ ಸಿಕ್ತು. ಪ್ಯಾಕಿಂಗು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ನಾನು ಅದನ್ನು ಫಸ್ಟು ಓಪನ್ ಮಾಡಿ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರೋದು. Because ಒಂದೊಂದು ಸರ ಏನೇ ಇದ್ರೂ ಎಲ್ಲದಕ್ಕೂ ಕವರ್ ಪ್ಯಾಕಿಂಗ್ ಇತ್ತು. ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಕಳಿಸಿದ್ರು. ಆ್ಯಂಡ್ ನೋಟು ತುಂಬ ಚೆನ್ನಾಗಿತ್ತು. ಪ್ರಾಡಕ್ಟ್ ಅಂತೂ ಹೇಳೋದೇ ಇಲ್ಲ. ಆ್ಯಂಡ್ ಆಫರ್ ಡಬಲ್ ಆಗಿದೆ. ಆರಾಮಾಗಿ ನಾವು ಬೈ ಮಾಡ್ಬೋದು. ನೀವು ಹುಷಾರಾಗಿ ಇಟ್ಕೊಂಡ್ರೆ ಬೇಕಿದ್ರೆ ನೆಕ್ಸ್ಟ್ ಏನಕ್ಕಾದ್ರೂ ಯೂಸ್ ಆಗುತ್ತೆ. ಆ ಸರ ಎಲ್ಲ ಪರ್ಲ್ ಮಣಿ ಇದೆಯಲ್ಲ, ಅದೆಲ್ಲ ಇನ್ನೊಂದಕ್ಕೆ ಯೂಸ್ ಆಗುತ್ತೆ. ತುಂಬ ಒಳ್ಳೆ ಪ್ರಾಡಕ್ಟು, ಕ್ವಾಲಿಟಿನೂ ಚೆನ್ನಾಗಿದೆ ಆ್ಯಂಡ್ ಅಫೋರ್ಡಬಲ್ ಆಗಿದೆ. ನನಗಂತೂ ಅವ್ರ ಸರ್ವಿಸ್ ತುಂಬ ಇಷ್ಟ ಆಯಿತು. So thank you so much Lavish Petal, ಈ ಒಂದು ಬ್ಯೂಟಿಫುಲ್ ಪ್ರಾಡಕ್ಟ್ ಕೊಟ್ಟಿದ್ದಕ್ಕೆ. ಸೊ ನೋಡ್ಬೋದು, ಇದು ಆ್ಯಕ್ಚುಲಿ ನಾನು ಕಮ್ಮಿ ರೆಡಿಯಾಗಿದ್ದೆ ಅರ್ಶಿನ ಹಚ್ಚುತ್ತಾರೆ ಅಂತ, ಬಟ್ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿತ್ತು.
ಇವತ್ತಿನ ನನ್ನ ಮೆಹಂದಿ ಔಟ್ಲುಕ್ಕು. ನಾನು ಈ ಒಂದು ಫ್ಲವರ್ ಸೆಟ್ ತರಿಸಿರೋದು Lavish petals ಅಂತ ಇನ್ಸ್ಟಾಗ್ರಾಮ್ ವೆಬ್ಸೈಟಲ್ಲಿ. ಸೊ ಇಮ್ಯಾಜ್ ಅಲ್ಲಿ ಕೊಟ್ಟಿರೋ ಫೋಟೋಸ್ಗಿಂತಲೂ ತುಂಬ ಚೆನ್ನಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರಲ್ಲಿ ನಾವು ಫ್ಲವರ್ಸ್ನ ಸೆಟ್ ನೋಡ್ಬೋದು. ಮೆಹಂದಿಗಂತೂ ಇವರ ಪೇಜಿನ ಒಂದು ಪ್ರಾಡಕ್ಟ್ ನಿಜ ಸೂಪರ್ ಆಗಿದೆ. ನಾನಂತೂ ಫಸ್ಟ್ ರೆಕಮೆಂಡ್ ಮಾಡ್ತೀನಿ ಎಲ್ಲರಿಗೂ. ಸೊ ನನಗೂ ಅಷ್ಟೇ ಒಂದು ಕ್ಯೂಟಾಗಿ ಒಂದು ನೋಟು ಕೊಟ್ಟು ಕಳಿಸಿದ್ದಾರೆ. So thank you, thank you so much, Lavish Petal. Really I love so much.
So ನಾನು ಅವ್ರದ್ದು Instagram ID, contact details ಎಲ್ಲ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಆದರೆ ನೀವು ತೊಗೋಬೋದು, ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ತೊಗೋಬೋದು. ನಾನು ಅವ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಫ್ರೆಂಡ್ಸ್, ಇದು ನಮ್ಮನೆ ಅರಿಶಿನ ಶಾಸ್ತ್ರ ಸ್ಟಾರ್ಟ್ ಆಯಿತು. ಎಲ್ಲರಿಗೂ ಡ್ರೆಸ್ ಕೋಡ್ ಹೇಳಿದ್ದೆ, ಯೆಲ್ಲೋ ಕಲರೇ ಹಾಕೋಬೇಕು ಅಂತ. ಪಾಪ ಅಕ್ಕ ಅಂತೂ ಯೆಲ್ಲೋ ಕಲರ್, ಅವಳು ಗೊತ್ತಲ್ಲ ಸಿಚುವೇಶನ್ ಹೆಂಗಿತ್ತಂತ, ಹಂಗಾಗಿ ಅವಳು ಏನೂ ರೆಡಿ ಆಗಿರಲಿಲ್ಲ. ಬಟ್ ನಾನು ಯೆಲ್ಲೋ ಕಲರೇ ಬೇಕು ಅಂದೆ ಅಂತ ಅಂದ್ಬಿಟ್ಟು ಅವಾಗ ಶಾಪಿಗೆ ಹೋಗ್ಬಿಟ್ಟು ಅಕ್ಕ ತಗೊಂಡು ಬಂದು ಹಾಕ್ಕೊಂಡಿದ್ಲು. ಸೊ ಕಂಪ್ಲೀಟ್ ನಾನು ಅರ್ಶಿನ ವ್ಲಾಗ್ ಇದರಲ್ಲಿ ಹಾಕೋಕ್ಕಾಗ್ತಾ ಇಲ್ಲ, because ತುಂಬ ಟೈಮ್ ಆದರೆ ನಿಮಗೂ ನೋಡೋಕ್ಕೆ ಬೋರ್ ಆಗುತ್ತೆ ಅಂತ ಅಂದ್ಬಿಟ್ಟು. ಹಾಗಾಗಿ ಸ್ವಲ್ಪ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಇನ್ನು ಮಿಕ್ಕಿದ್ದ ಕಂಟಿನ್ಯೂಷನ್ನು ನಾನು ಮುಂದಿನ ವ್ಲಾಗಲ್ಲ ಹಾಕ್ತೀನಿ. ಸೊ ಇದು ನನ್ನ ಅರಿಶಿನ ಶಾಸ್ತ್ರದ ವ್ಲಾಗ್. ಇನ್ನು ಏನೇನೋ ಆಯಿತು. ಐದು ಕೊಟ್ಪಾನ ನನಗೆ ತಣ್ಣೀರು ಒಯ್ದಿದ್ದು ಇವರು. ನನ್ನ ಪರಿಸ್ಥಿತಿ ನೋಡಬೇಕಿತ್ತು ನೀವು. ಅದೆಲ್ಲ ವೀಡಿಯೋ ಇದೆ, ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಮುಂದಿನ ವ್ಲಾಗಲ್ಲಿ. ಈ ಕ್ಲಿಪ್ಪಿಂಗ್ದು ಆ ಸೇಮ್ ಪ್ರಾಬ್ಲಮ್, ನಮ್ಮದ್ರಲ್ಲಿ ಫುಲ್ಲು ಸೌಂಡ್ ಅಂದರೆ ಸಾಂಗ್ ಹಾಕಿದ್ರು, ಹಾಗಾಗಿ ಇದರಲ್ಲೂ ಸೇಮ್ ಪ್ರಾಬ್ಲಮ್, ಕಾಪಿರೈಟ್ ಇಶ್ಯೂ.
So friends, ಇವತ್ತಿನ ವ್ಲಾಗಲ್ಲಿ ಇಷ್ಟು ಅಪ್ಡೇಟ್, ನಾನು ಇಷ್ಟು ಶಾಸ್ತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ಕಂಪ್ಲೀಟ್ ಅರಿಶಿನ ಶಾಸ್ತ್ರ ಮತ್ತು ಬಳೆ ಶಾಸ್ತ್ರದ ವ್ಲಾಗ್ ಹಾಕ್ತೀನಿ. ಸೊ ಅಲ್ಲಿವರೆಗೂ ಇವಾಗ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಹಾಗೆ ಸಪೋರ್ಟ್ ಮಾಡ್ತೀರಿ ಆ್ಯಂಡ್ ಕಾಯ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching. Love you all.